ನಮಸ್ತೆ ಸ್ನೇಹಿತರೆ, ಉಪ್ಪಿಟ್ಟು ಅಂದರೆ ಕೆಲವ್ರ ಮನೆಗಳಲ್ಲಂತೂ ಅಯ್ಯೋ ಏನು ಉಪ್ಪಿಟ್ಟು ಒಂದು ಚೆನ್ನಾಗಿರಲ್ಲ ಹಾಗೆ ಹೀಗೆ ಅಂತೆಲ್ಲ ಅಂತಾರೆ. ಆದರೆ ಇವತ್ತು ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಈ ಮೆಥಡ್. ಇದರಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಈ ಥರ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಸುಲಭ. ನಾನು ಇದರಲ್ಲಿ ಕೆಲವನ್ನ ಏನು ಮಾಡ್ತಾಯಿದ್ದೀನಿ ಅಂತಂದರೆ ರವೆ ಹುರಿದು ಇಟ್ಕೊಂಡ್ಬಿಡ್ತೀನಿ. ತೊಗೊಂಬಂದಿದ ತಕ್ಷಣ ಬಾಂಬೆ ರವೆ ತೊಗೊಂಬರ್ತೀನಿ ನಾನು, ಮೀಡಿಯಮ್ ರವೆ ಅಂತಾರಲ್ಲ ಅದು, ಅದನ್ನು ಹುರಿದು ಇಟ್ಕೊಂಡ್ಬಿಟ್ಟಿರ್ತೀನಿ. ಮತ್ತು ಈ ಮೆಥಡ್ ಅಂತೂ ತುಂಬ ಈಸಿ ಮೆಥಡ್ಡು. ಬಿಸಿನೀರನ್ನ ಚೆನ್ನಾಗಿ ಮರಳಿಸಿಟ್ ಮರಳ್ಸೋಕೆ ಇಟ್ಬಿಟ್ಟು ನೀವು ಈರುಳ್ಳಿ ಇದೆಲ್ಲ ಹೆಚ್ಕೊಳ್ಳೋ ಅಷ್ಟೊತ್ತಿಗೆ ಅದು ಚೆನ್ನಾಗಿ ನೀರು ಕುದ್ದಿರುತ್ತೆ. ಅದಕ್ಕೆ ಮಾಮೂಲಾಗಿ ನಾವು ಏನೇನು ಹಾಕ್ತಾಯಿದ್ದೀವಿ ನೋಡಿ, ತರಕಾರಿಗಳೆಲ್ಲ ಇತ್ತು ಮನೆಯಲ್ಲಿ, ಇದ್ದಿದ್ದ ತರಕಾರಿ ಎಲ್ಲ ಹಾಕಿದ್ದೀನಿ. ನೀವು ಇದ್ರ ಜೊತೆಲಿ ಬಟಾಣಿ ಇದು ಕೂಡ ಹಾಕ್ಬೋದು, ಅವರೆಕಾಳು ಬಟಾಣಿ ಅಂಥವೆಲ್ಲ ಇದ್ರೂ ಕೂಡ ಅದನ್ನು ಕೂಡ ಸ್ವಲ್ಪ ಬೇಯಿಸಿ ಹಾಕಬೇಕಾಗುತ್ತೆ ಅವರೆಕಾಳೆಲ್ಲ ಆದರೆ. ಅದನ್ನು ತರಕಾರಿ ಎಲ್ಲ ಹಾಕಿ ಉಪ್ಪೆಲ್ಲ ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕಬೇಕು ಅದು ಬೇಯೋಕ್ಕೆ. ಅದು ಅರ್ಶಿಣ ಪುಡಿನೂ ಹಾಕಿದ್ದೀನಿ ಸ್ವಲ್ಪ. ಇದನ್ನು ಬೇಯೋಕೆ ಹಾಕಿಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಡಿ, ಸ್ವಲ್ಪ ನೀರು ಹಾಕಿರ್ಬೇಕಷ್ಟೆ. ಆವಾಗ ಅಷ್ಟು ಒಂದು ಸ್ವಲ್ಪ ಹೊತ್ತು ಬಿಡೋ ಅಷ್ಟೊತ್ತಿಗೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ರವೆ, ನಿಮಗೆ ತರಕಾರಿ ಜಾಸ್ತಿ ಬೇಕು ಅಂತಂದರೆ ಆ ರವೆ ಕಡಿಮೆ ಹಾಕ್ರಿ, ಇಲ್ಲ ಅಂತಂದರೆ ಸ್ವಲ್ಪ ರವೆ ಜಾಸ್ತಿ ಹಾಕ್ಬೋದು. ಇದು ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ಮಾಮೂಲಾಗಿ ಹಾಕಿದ್ದೀನಿ. ಇದು ನಾನು ಹುರಿದಿಟ್ಕೊಂಡಿರೋದ್ರಿಂದ ಆ ಸಮಯ ಕೂಡ ಉಳಿಯುತ್ತೆ, ವ್ಯರ್ಥ ಆಗಲ್ಲ, ಟೈಮ್ ಸೇವ್ ಆಗುತ್ತೆ. ಆಮೇಲೆ ಇನ್ನು ಮಿಕ್ಕಿದ್ದು ನೀರನ್ನ, ಇದು ಕುದ್ದಿರೋ ನೀರು ಇದು ಇಟ್ಟಿದ್ನಲ್ಲ, ಇದನ್ನು ಹಾಕಿದ್ರೆ ಒಂದು ಐದು ನಿಮಿಷ ಅಷ್ಟೇ, ಐದು ನಿಮಿಷ ಹುರಿಯೋ ಅಷ್ಟೊತ್ತಿಗೆ ಒಂದು ತಟ್ಟೆ ಮುಚ್ಚಿಟ್ಬಿಟ್ರೆ ಫಸ್ಟ್ ಕ್ಲಾಸ್ ಉಪ್ಪಿಟ್ಟು ರೆಡಿ ಆಗುತ್ತೆ. ತುಂಬ ಸಾಫ್ಟಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಯಾರು ಉಪ್ಪಿಟ್ಟು ಬೇಡ ಅನ್ನೋದೇ ಇಲ್ಲ, ಎಲ್ಲರೂ ಇನ್ನೂ ಒಂದು ಸ್ವಲ್ಪ ಹಾಕಿ ಅಂತ ಅಂದ್ಬಿಟ್ಟು ಹಾಕಿಸ್ಕೊಂಡು ತಿಂತಾರೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಸಣ್ಣಗೆ ಹೆಚ್ಚಿರೋದು, ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಖಂಡಿತ ಮಾಡಿ, ಯಾರು ಬೇಡ ಅನ್ನೋದೇ ಇಲ್ಲ ನೋಡಿ. ಇದು ಮಾಡಿದ್ರೆ ಆತ ಅವತ್ತು ಮಾಡಿದ್ಯಲ್ಲ ಆ ಥರ ಉಪ್ಪಿಟ್ಟು ಮಾಡು ಅಂತಾರೆ. ಮತ್ತು ರವೆ ಹುರಿದಿರೋದ್ರಿಂದ ಬಿಸಿನೀರು ಕಾಯಿಸ್ಕೊಳ್ಳೋದ್ರಿಂದ ಸುಲಭವಾಗಿ ಈ ಉಪ್ಪಿಟ್ಟನ್ನು ನಾವು ಮಾಡ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಖಂಡಿತ ಮಾಡಿ ಸ್ನೇಹಿತರೆ.